ಸೈಡಿನ ಜನ ಜೀವನವಾಗಿರುವಂತಹ ಬೀಡಿ ಮತ್ತೊಮ್ಮೆ ಇದು ವಿಡಿಯೋ ಜೊತೆ ಬಂದಿದ್ದೇನೆ. ಬೀಡಿಯ ವಿಡಿಯೋ ಹಿಡ್ಕೊಂಡು ಲಾಸ್ಟ್ ಟೈಮ್ ಹಾಕಿರುವಂಥ ಬೀಡಿಯ ವಿಡಿಯೋ ತುಂಬ ರೆಸ್ಪಾನ್ಸ್ ಕೊಟ್ಟಿದ್ದೀರಾ, ನಿಮಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ತುಂಬ ಜನ ಕಮೆಂಟ್ ಮಾಡಿ, ತುಂಬ ಜನ ಅಂದರೆ ತುಂಬ ಜನ ಕಮೆಂಟ್ ಮಾಡಿ ಹೇಳಿದರು, ನೀವು ಬೀಡಿಯ ವಿಡಿಯೋ ಹಾಕಿ ತುಂಬ ಖುಷಿಯಾಯಿತು, ನಿಮ್ಮ ವಿಡಿಯೋ ನೋಡಿ ತುಂಬ ಇಷ್ಟ ಆಯಿತು ಅಂತ ಹೇಳಿ. ಸೊ ಎಲ್ರಿಗೂ ಕೂಡ ನನ್ನ ಹೃತ್ಪೂರ್ವಕ ಧನ್ಯವಾದವಂತ ಹೇಳ್ತಾ ಇವತ್ತು ಮತ್ತೊಮ್ಮೆ ನಾನು ಬೀಡಿಯ ವಿಡಿಯೋ ಜೊತೆ ಬಂದಿದ್ದೇನೆ. ಯಾರ ಯಾರಿಗೆಲ್ಲ ಬೀಡಿ ಸರಿ ಬರಲ್ಲ ಅವರು ಈ ವಿಡಿಯೋ ನೋಡಿ. Hi friends, welcome back to my channel. Friends, ಇವತ್ತು ಕೂಡ ನಾನು ಬೀಡಿ ಜೊತೆ ಬಂದಿದ್ದೇನೆ. ಯಾರಿಗೆಲ್ಲ ಬೀಡಿ ಸರಿಯಾಗಿ ಕಟ್ಟಲಿಕ್ಕೆ ಬರಲ್ಲ ಅಂದರೆ, ಕಟ್ಟೋ ಬೀಡಿ ಯಾರಿಗೂ ಪರ್ಫೆಕ್ಟಾಗಿ ಕೆಲವರದ್ದು ಬರೋದಿಲ್ಲ, ಉದ್ದ ಗಿಡ್ಡ ಬರ್ತದೆ ಕೆಲವರಿಗೆ, ಆ ಥರ ಎಲ್ಲ ಬಂದು ಶೇಪ್ ಇರಲ್ಲ, ಒಂದೇ ಥರ ಬಂದಿರಲ್ಲ ಅಂತ ಹೇಳಿ ಟೆನ್ಷನ್ ಮಾಡ್ಕೋಬೇಡಿ. ಇವತ್ತಿನ ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ನಾನು ಬೀಡಿ ಪರ್ಫೆಕ್ಟಾಗಿ ಹೇಗೆ ಕಟ್ಟಬಹುದು ಅಂತ ಹೇಳಿ ತೋರಿಸ್ತಾ ಇದ್ದೇನೆ. ಈಗ ಸೆಕೆ ತುಂಬ ಜಾಸ್ತಿ ಇರೋದ್ರಿಂದ ಈಗ ನಾನು ಫಸ್ಟ್ ಎಲೆಯನ್ನು ಒಂದು ಸ್ವಲ್ಪ ನೀರಿನಲ್ಲಿ ಒದ್ದೆ ಮಾಡಿಟ್ಕೊಳ್ತಾ ಇದ್ದೇನೆ. ಒದ್ದೆ ಮಾಡುವ ಮೊದಲು ಒಂದು ಸ್ವಲ್ಪ ನಾನು ಈ ಥರ ಅದರಲ್ಲಿರೋ ಮಣ್ಣನ್ನೆಲ್ಲ ಕ್ಲೀನ್ ಮಾಡಿಕೊಳ್ತಾ ಇದ್ದೇನೆ. ಯಾಕಂದರೆ ಅದರಲ್ಲಿ ಹೊಯ್ಗೆ ಮಣ್ಣು ಎಲ್ಲ ಇರುತ್ತೆ, ಅದೆಲ್ಲ ಇದ್ದು ನಾವು ನೀರು ಹಾಕಿಕೊಂಡ್ರೆ ಅದೆಲ್ಲ ಎಲೆಗೆ ಅಂಟಿಕೊಳ್ತದೆ. ಎಲೆಗೆ ಅಂಟಿಕೊಂಡ್ರೆ ಮತ್ತು ಬೀಡಿ ನೋಡಲಿಕ್ಕೂ ಕೂಡ ಅಷ್ಟು ಕ್ಲೀನಾಗಿ ಬರಲ್ಲ, ನೀಟಾಗಿ ಬರಲ್ಲ. ಸೊ ಹಾಗಾಗಿ ನಾನು ಫಸ್ಟ್ ಇಲ್ಲಿ ಎಲೆಯನ್ನೆಲ್ಲ ಈ ಥರ ಅದರಲ್ಲಿರೋ ಮಣ್ಣನ್ನೆಲ್ಲ ಕ್ಲೀನ್ ಮಾಡಿಕೊಳ್ತಾ ಇದ್ದೇನೆ ನೋಡಿ. ಇನ್ನೂ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಒಂದು ಸ್ವಲ್ಪ ಈ ಥರ ನೀರು ಹಿಡ್ಕೊಂಡ್ರೆ ಆಯಿತು, ಜಾಸ್ತಿ ಬೇಡ, ಒಂದು ಸ್ವಲ್ಪ ನೀರು ಹೀಗೆ ಹಾಕಿಕೊಂಡ್ರೆ ಆಯಿತು. ಎರಡೂ ಬದಿಯನ್ನು ಎಲ್ಲ ಎಲೆಗಳನ್ನು ಇದೇ ಥರ ಮಾಡಿಕೊಂಡು ನಾನು ಒಂದು ಬುಟ್ಟಿಯಲ್ಲಿ ಈ ಥರ ಇಟ್ಕೊಂಡಿಟ್ಟೆ ನೋಡಿ. ಈ ಥರ ಸ್ಟ್ರೈಟ್ ಇಟ್ಕೋಬೇಕು, ಅಂದರೆ ಅದರಲ್ಲಿ ಜಾಸ್ತಿ ನೀರಿದ್ದರೆ ಒಂದು ವೇಳೆ ಎಲ್ಲ ಕೆಳಗೆ ಇಳಿದು ಹೋಗಲಿಕ್ಕೆ ಅಂತ ಹೇಳಿ. ಈಗ ನೋಡಿ, ಒಂದು ಅನ್ ಒಂದು ಗಂಟೆ ನಂತರ ಈಗ ನನ್ನ ಎಲೆ ತುಂಬ ಸಾಫ್ಟ್ ಆಗಿದೆ. ಈಗ ಕತ್ತರಿಸಲಿಕ್ಕೂ ಕೂಡ ಒಳ್ಳೆಯದಾಗುತ್ತೆ, ಹಾಗೆ ಕಟ್ಟಲಿಕ್ಕೆ ಕೂಡ ಈಗ ರೆಡಿಯಾಗುತ್ತೆ ಎಲೆ ನೋಡಿ. ಫಸ್ಟ್ ನಾನಿಲ್ಲಿ ಎಲೆ ಕತ್ತರಿಸೋದು ಹೇಗೆ ಅಂತ ತೋರಿಸ್ತಾ ಇದ್ದೇನೆ. ಈ ಅಚ್ಚು ಏನಿದೆ ನೋಡಿ, ಅದನ್ನು ಈ ಥರ ಇಟ್ಕೋಬೇಕು. ಈ ಥರ ಇಟ್ಕೊಂಡು ನಮಗೆ ನಾಲ್ಕು ಕಡೆಯು ಕೆಲವೊಂದು ಸಲ ಪರ್ಫೆಕ್ಟಾಗಿ ನಾಲ್ಕು ಕಡೆ ಸಿಗಲ್ಲ, ಸಿಗಲ್ಲ ಅಂದರೂ ಪರವಾಗಿಲ್ಲ, ಬೀಡಿ ನೀಟಾಗಿ ಬರುತ್ತೆ ನೋಡಿ. ಈ ಥರ ಕಟ್ ಮಾಡಿಕೊಂಡ್ರೆ ಆಯಿತು ಎಲೆಯನ್ನು. ಎಲೆ ಒದ್ದೆ ಮಾಡಿಕೊಂಡ್ರೆ ಈ ಥರ ಎರಡು ಮೂರು ನಾಲ್ಕು ಎಲೆ ಎಲ್ಲ ಇಟ್ಟು ಒಟ್ಟಿಗೆ ಕಟ್ ಮಾಡಲಿಕ್ಕೆ ಆಗ್ತದೆ. ಅದೇ ಒಣಗಿದ ಎಲೆ ಆದರೆ ಈ ಥರ ನಮಗೆ ಕಟ್ ಮಾಡಲಿಕ್ಕೆ ಆಗಲ್ಲ. ಈಗ ನೋಡಿ, ಈ ಥರ ನರಗಳೆಲ್ಲ ಬಂದರೆ ಒಂದು ಸ್ವಲ್ಪ ಕತ್ತರಿಸ್ಬೇಕಾದ್ರೇ ನಾನು ಈ ಥರ ಇಲ್ಲಿ ಪ್ರೆಸ್ ಮಾಡಿ ಕಟ್ ಮಾಡಿ ಹಾಕ್ಕೊಳ್ತೇನೆ. ಯಾಕಂದರೆ ಅದು ಬೀಡಿ ಕಟ್ಟಬೇಕಾದ್ರೆ ಒಂದು ಸ್ವಲ್ಪ ಸುಲಭ ಆಗ್ತದೆ. ನಾನು ಹೇಳಿದಾಗೆ ಎಲೆಯಲ್ಲಿ ಒದ್ದೆ ಮಾಡೋದ್ರಿಂದ ಒಮ್ಮೆಲೆ ಮೂರು ಮೂರು ಎಲೆ ಇಟ್ಟು ಕಟ್ ಮಾಡಲಿಕ್ಕೂ ಕೂಡ ಆಗ್ತದೆ.
ಉದ್ದ ಗಿಡ್ಡ ಏನು ಬರಲ್ಲ, ಒಂದೇ ಥರ ಕಟ್ ಮಾಡಿದರೆ ಆಯಿತು. ಒಂದೇ ಎಲೆ ಉದ್ದ ಒಂದೇ ಎಲೆ ಗಿಡ್ಡ ಕಟ್ ಮಾಡಿದರೆ ನೀವು ಬೀಡಿ ಉದ್ದ ಗಿಡ್ಡ ಉದ್ದ ಗಿಡ್ಡ ಬರ್ತದೆ. ಇಲ್ಲಿ ಯಾವಾಗಲೂ ನೀವು ಎಲೆ ಒದ್ದೆ ಮಾಡಿ ಕಟ್ ಮಾಡ್ಕೋಬೇಕಾದ್ರೆ ಒಂದು ಸ್ವಲ್ಪ ಹೌದು ಅಲ್ವೋ ಅಂತ ಒಂದು ಜಸ್ಟ್ ಒಂದು ಲೈನ್ ಅಷ್ಟು ಮೇಲೆ ಇಟ್ಕೊಂಡು ಕಟ್ ಮಾಡಿದರೆ ನಿಮ್ಮ ಬೀಡಿ ಗಿಡ್ಡಂತೂ ಬರಲ್ಲ, ಒಂದೇ ಥರ ಇರ್ತದೆ. ಈಗ ಎಲೆಲ್ಲ ಕತ್ತರಿಸಿ ಆಗಿದೆ ನೋಡಿ. ಇನ್ನು ಇದನ್ನು ನಾನು ಒಂದು ಸ್ವಲ್ಪ ಎಲ್ಲ ಸೆಟ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ನಾವಿದನ್ನು ಬೇರೆ ಭಾಷೆಯಲ್ಲಾದರೆ ಎಲೆ ತಾಟ್ ಮಾಡುವುದಂತ ಹೇಳ್ತೀವಿ, ತುಳುವಲ್ಲಿ ಕೂಡ ಹಾಗೆ ತಾಟ್ ಮಲ್ತದೀನಿ ಅಂತ ಹೇಳ್ತಾರೆ. ಅದನ್ನೀಗ ಈ ಥರ ಮಿಕ್ಸ್ ಮಾಡಿಕೊಂಡು, ಅಂದರೆ ಒಂದೊಂದು ಎಲೆಯಲ್ಲಿ ಸ್ವಲ್ಪ ನೀರು ಜಾಸ್ತಿ ಇರುತ್ತೆ, ಒಂದೊಂದು ಎಲೆಯಲ್ಲಿ ನೀರೇ ಇರಲ್ಲ. ಹಾಗಾಗಿ ಇದಕ್ಕೀಗ ನೀರು ಹಾಕಿಕೊಳ್ತಾ ಇಲ್ಲ ನಾನು. ಫಸ್ಟ್ ನಾನು ಒದ್ದೆ ಮಾಡಿಟ್ಕೊಂಡಿದ್ದೆ ಅಲ್ಲ ಎಲೆಯನ್ನು, ಹಾಗಾಗಿ ಇಲ್ಲಿ ನಾನು ಈ ಥರ ಸೆಟ್ ಮಾಡಿಕೊಳ್ತಾ ಇದ್ದೇನೆ ನೋಡಿ. ಇನ್ನಿದು ಡೈರೆಕ್ಟ್ ಕಟ್ಟಲಿಕ್ಕೆ ರೆಡಿಯಾಗಿದೆ, ಯಾಕಂದರೆ ಎಲೆ ತುಂಬ ಸಾಫ್ಟ್ ಆಗಿದೆ, ಕಟ್ಟಲಿಕ್ಕೆ ಈಗ ಒಳ್ಳೆಯದಾಗ್ತದೆ. ನಾವು ಹೀಗೆ ಸೆ ಬೇಸಿಗೆ ಕಾಲದಲ್ಲಿ ಒದ್ದೆ ಮಾಡಿ ಕಟ್ ಮಾಡಿಕೊಳ್ಳೋದ್ರಿಂದ ಎಲೆ ಕಮ್ಮಿ ಬರಲ್ಲ. ಕೆಲವೊಬ್ಬರಿಗೆ ಎಲೆ ಬರ್ತಿ ಬರಲ್ಲ, ಕಮ್ಮಿ ಬರ್ತದೆ ಅಂತ ಹೇಳ್ತಾರೆ. ಈ ಥರ ಒದ್ದೆ ಮಾಡಿ ಕಟ್ಟಿದರೆ ಕಮ್ಮಿ ಬರಲ್ಲ. ಮಳೆಗಾಲದಲ್ಲಿ ಆದರೆ ಹೀಗೆ ಒದ್ದೆ ಮಾಡಿಕೊಳ್ಳಿಕ್ಕೆ ಹೋಗಬೇಡಿ, ಯಾಕಂದರೆ ಮಳೆಗಾಲದಲ್ಲಿ ಒದ್ದೆ ಮಾಡಿಕೊಂಡರೆ ಬೀಡಿ ಹಾಳಾಗೋದು ಬೇಗ. ಸೆಕೆಗಾಲದಲ್ಲಿ ಆದರೆ ಗೊತ್ತಾಗೋದಿಲ್ಲ, ತುಂಬ ಸೆಕೆ ಇರುವುದರಿಂದ ಬೀಡಿ ಬೇಗ ಡ್ರೈ ಆಗ್ತದೆ. ಅದೇ ಮಳೆಗಾಲದಲ್ಲಿ ಆದರೆ ಬೇಗ ಒಣಗುವುದಿಲ್ಲ ಬೀಡಿ. ಹಾಗೆ ನಮ್ಮ ಕರಾವಳಿ ಮಂಗಳೂರು ಸೈಡಿನ ಜನ ಜೀವನ ಅಂತಲೇ ಹೇಳ್ಬೋದು ನಮ್ಮ ಈ ಬೀಡಿ. ಯಾಕಂದರೆ ಈಗಲೂ ಈಗಲೂ ಈ ಬೀಡಿಯನ್ನು ಕಟ್ಟಿ ಎಷ್ಟೋ ಜನ ಜೀವನ ಸಾಗಿಸ್ತಾ ಇದ್ದಾರೆ. ಈಗ ಎಲೆಲ್ಲ ಸಟ್ಟಾಗಿದೆ ನೋಡಿ. ನಾನೀಗ ಕಟ್ಟಲಿಕ್ಕೆ ಕೂತ್ಕೊಂಡೆ. ಒಂದು ಸ್ವಲ್ಪ ತಂಬಾಕು ಹಾಕಿ ಈ ಥರ ಎಲೆಯನ್ನು ಇಟ್ಕೊಂಡು ಈಗ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಕೆಲವರು ಹೊಗೆ ಸೊಪ್ಪನ್ನು ಹಾಕಿ ತುಂಬ ತಿರುಗಿಸ್ತಾರೆ ಬೀಡಿ, ತುಂಬ ತಿರುಗಿಸ್ತಾ ಇರಬೇಕಂತೇಳಿ ಏನಿಲ್ಲ, ಒಂದು ಸಲ ಈ ಥರ ನೀವು ತಿರುಗಿಸಿದರೆ ಸಾಕಾಗುತ್ತೆ, ನಿಮ್ಮ ಬೀಡಿ ರೆಡಿಯಾಗುತ್ತೆ. ಬೇಗನೂ ಕೂಡ ಆಗುತ್ತೆ, ಕೆಲಸ ತುಂಬ ಏನಿರುವುದಿಲ್ಲ. ಹೀಗೆ ಹೊಗೆ ಸೊಪ್ಪು ಹಾಕಿ ಒಂದೇ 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 ಸಲ ತಿರುಗಿಸಿದರೆ ಸಾಕಾಗ್ತದೆ ನೋಡಿ. ಈಗ ಈ ತುದಿ ಇದೆಯಲ್ಲ, ಈ ತುದಿಗೆ ಈ ಥರ ನೂಲು ಹಾಕಿಕೊಂಡ್ರೆ ಆಯಿತು. ಆ ತುದಿ ಏನಿದೆ ಆ ಪಾಯಿಂಟಿಗೆ ನೂಲು ಹಾಕಿದರೆ ಆಯಿತು. ಈ ಥರ ನೂಲು ಹಾಕಿ ಅದನ್ನು ಈ ಥರ ಟೈಟ್ ಮಾಡಿಕೊಂಡ್ರೆ ಆಯಿತು. ಹಾಗೆ ಇಲ್ಲಿ ಕೆಳಗಡೆ ಒಂದು ಸ್ವಲ್ಪ ಪ್ರೆಸ್ ಮಾಡಿದರೆ ನಿಮ್ಮ ಬೀಡಿ ತುಂಬ ಚೆಂದಾಗಿ ಕಾಣ್ತದೆ, ಟೊಳ್ಳು ಥರ ಕಾಣಲ್ಲ ನೋಡಿ. ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಆಯಿತು. ಕಟ್ಟಬೇಕಾದ್ರೂ ಪ್ರೆಸ್ ಮಾಡಿದರೂ ಆಗುತ್ತೆ, ಅದಕ್ಕಂತೇಳಿ ಎಸ್ಪೆಷಲಿ ಟೈಮ್ ಏನು ಬೇಕಾಗಿಲ್ಲ. ಅದು ಕೆಳಗೆ ಇಡುವ ಹೊತ್ತಲ್ಲಿ ನೀವು ಈ ಥರ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಆಯಿತು. ಅದೀಗ ನೀವು ನಾನು ಈಗ ಮಾಡುವಾಗ ನಿಮಗೆ ತುಂಬ ಡೀಪ್ ಅಂತ ಕಾಣಿಸುತ್ತೆ, ಇಲ್ಲ, ಜಸ್ಟ್ ಅದು ಇಡುವ ಹೊತ್ತಲ್ಲಿ ಅದು ಕೈಯಲ್ಲಿ ಪ್ರೆಸ್ ಆಗಿ ಹೋಗುತ್ತೆ. ಮಾಡ್ತಾ ಮಾಡ್ತಾ ಹಾಗೆ ಅಭ್ಯಾಸ ಆಗಿಬಿಡುತ್ತೆ. ಇದೇ ಥರ ನೀವು ಬೀಡಿ ಕಟ್ಟಿದರೆ ನಿಮ್ಮ ಬೀಡಿ ತುಂಬ ಚೆಂದಾಗಿ ಬರ್ತದೆ ನೋಡಿ. ಕೆಳಗಡೆ ರೌಂಡು ಆ ಥರ ಎಲ್ಲ ಏನು ಬರಲ್ಲ, ಒಂದೇ ಥರ ಶೇಪ್ ಬರ್ತದೆ.
ಯಾರೆಲ್ಲ ಈಗಲೂ ಬೀಡಿ ಕಟ್ತಾ ಇದ್ದೀರಾ, ಅದರಿಂದ ಏನೆಲ್ಲ ಮಾಡ್ತಾ ಇದ್ದೀರಾ ಅಂತ ಹೇಳಿ ನನಗೆ ಕಮೆಂಟ್ಸಲ್ಲಿ ಹೇಳಿ ತಿಳಿಸಿ. ಯಾಕಂದರೆ ಬೀಡಿ ಅಂದ ಕೂಡಲೇ ನೆನಪಾಗೋದು ನಮ್ಮ ಕಷ್ಟಕಾಲದ ಜೀವನವೇ ಅಲ್ವಾ? ಎಷ್ಟೋ ಜೀವನವನ್ನು ನಾವು ಬೀಡಿ ಕಟ್ಟಿ ಸಾಗಿಸಿದ್ದೇವೆ. ನಾವು ಕೂಡ ಹಾಗೆ ಸಣ್ಣವರು ಇರಬೇಕಾದ್ರೆ ಬೀಡಿಯಲ್ಲೇ ಜೀವನ ಮಾಡ್ತಾ ಇದ್ದದಂತ ಹೇಳಿ ನಾನು ಲಾಸ್ಟ್ ಟೈಮ್ ಒಂದು ವೀಡಿಯೋದಲ್ಲಿ ಕೂಡ ಹೇಳಿದ್ದೆ. ನನ್ನ ಅಪ್ಪ ಕೂಡ ಬೀಡಿಯೇ ಕಟ್ತಾ ಇದ್ದದ್ದು. ಅಪ್ಪನ ಕೆಲಸವೇ ಬೀಡಿಯಾಗಿತ್ತು. ನಾನು ಹೇಳಿದೆಲ್ಲ ಕಟ್ ಮಾಡ್ಕೋಬೇಕಾದ್ರೆ ಈ ಥರ ನರಗಳನ್ನು ನಾವು ಕತ್ತರಿಸಬೇಕಾದ್ರೇ ಎಲೆ ಸ್ವಲ್ಪ ಕಟ್ ಮಾಡಿಕೊಂಡು ಹಾಕಿದರೆ ನಾವು ಹೀಗೆ ಕಟ್ಟಬೇಕಾದ್ರೆ ನಮಗೆ ಕತ್ತರಿ ಬ್ಲೇಡ್ ಎಲ್ಲ ಏನು ಬೇಕಾಗಿರೋದಿಲ್ಲ. ಈಗ ಎಲ್ಲ ಕಟ್ಟಿ ಎಲ್ಲ ಆಯಿತು. ಇನ್ನು ಇದಕ್ಕೆ ನಕ್ಕು ಹಾಕಲಿಕ್ಕೊಂದು ಬಾಕಿ ಇದೆ ನೋಡುವ. ನಾನಿಲ್ಲಿ ಒಂದು ಕಟ್ಟಷ್ಟು ಬೀಡಿ ಆಗಿತ್ತು ನಂದು. ಈಗ ಈಗ ನಕ್ಕು ಹಾಕ್ತಾ ಇದ್ದೇನೆ ನೋಡಿ. ಇದನ್ನು ಈ ಥರ ಮೂರು ಸ ಮೂರೇ ಸಲ ಪ್ರೆಸ್ ಮಾಡಿದರೆ ಸಾಕಾಗುತ್ತೆ, ಬೀಡಿ ನಕ್ಕು ಹಾಕಿ ಕೂಡ ಆಗ್ತದೆ ನೋಡಿ. ಈ ಥರ ಮೂರು ಸಲ ಪ್ರೆಸ್ ಮಾಡಿದರೆ ಆಯಿತು. ಈ ಥರ ನರಗಳೆಲ್ಲ ಬಂದರೆ ಅದನ್ನು ಪ್ರೆಸ್ ಮಾಡಿ ಹಾಕಲಿಕ್ಕೆ ಹೋಗಬೇಡಿ, ಯಾಕಂದರೆ ಅದು ಒಂದು ಸ್ವಲ್ಪ ಹೊತ್ತಾದ ಮೇಲೆ ಅದು ಹೊರಗಡೆ ಬರುತ್ತೆ ನರ. ಅದರ ಬದಲು ನೀವು ಕತ್ತರಿಸೇ ಬಿಟ್ಟರೆ ಅದು ಮತ್ತೆ ಬರಲ್ಲ. ಆಗ ಬೀಡಿ ನಿಮ್ಮದು ನೀಟಾಗಿ ಕಾಣ್ತದೆ. ತುಂಬ ಜನರಿಗೆ ಈಗಲೂ ಕೂಡ ಅಷ್ಟೇ, ಎಷ್ಟೋ ವರ್ಷಗಳಿಂದ ಬೀಡಿ ಕಟ್ತಾ ಇರ್ತಾರೆ, ಆದರೆ ಅವರ ಬೀಡಿ ಇನ್ನೂ ಕೂಡ ಪರ್ಫೆಕ್ಟಾಗಿರುವುದೇ ಇಲ್ಲ. ಬ್ರೇಂಚಿಗೆ ಹೋಗಿದ್ರೆ ಹೇಳೋದೇ ಬೇಡ, ಬೀಡಿ ತೆಗೆಯೋರು ಎಷ್ಟು ಬೀಡಿ ಎಳೆದು ಹಾಕ್ತಾರಂತ ಹೇಳಿ. ಒಂದು ಗಿಡ್ಡ ಆತಂದು, ಒಂದು ತೋರ ಆತಂದು, ಮಂಡೆ ದಪ್ಪ ಆತಂದು, ಇದೇ ಥರ ತುಂಬ ರೀಸನ್ಗಳೆಲ್ಲ ಹೇಳ್ತಾರೆ. ನೂಲ್ದಲ್ಪ ಪುಗ್ಗಿರೆಜ್ಜಿ, ಮಂಡೆಡು ಪುಗ್ಗಿರೆಜ್ಜಿ, ನೂಲು ಕುಚ್ಚಿಡಿಜ್ಜಿ, ಹೀಗೆ ಎಲ್ಲ ಎಷ್ಟೆಷ್ಟೋ ಹೇಳ್ತಾರೆ ರೀಸನ್ಗಳು, ನಿಮಗೆ ಗೊತ್ತಿರ್ಬೋದು. ಈ ಥರ ನೀವು ಬೀಡಿ ಕಟ್ಟಿದರೆ ನಿಮ್ಮ ನೀ ಬೀಡಿ ಬೀಡಿ ಕೂಡ ತುಂಬ ನೀಟಾಗಿ ಬರ್ತದೆ. ಇದೇ ಥರ ಕಟ್ಟಬೇಕು ಮಾತ್ರ ನೀವು. ಇದೇ ಥರ ಕಟ್ಟಿದರೆ ಮಾತ್ರ ನಿಮ್ಮ ಬೀಡಿ ತುಂಬ ಚೆಂದಾಗಿ ಬರ್ತದೆ. ಈಗ ನಕ್ಕು ಕೂಡ ಹಾಕಿ ಆಯಿತು. ಕಮೆಂಟ್ ಮಾಡಿ ನನಗೆ ಹೇಳಿ, ನಿಮ್ಮಲ್ಲಿ ನಿಮ್ಮ ಊರಲ್ಲಿ ಈಗ ಬೀಡಿಗೆ ಸಾವಿರಕ್ಕೆ ಎಷ್ಟು ಮಜೂರಿ ಕೊಡ್ತಾ ಇದ್ದಾರೆ, ಹಾಗೆ ಇನ್ನೂ ಕೂಡ ಯಾರ ಮನೆಯಲ್ಲೆಲ್ಲ ಬೀಡಿ ಕಟ್ಟಿ ಜೀವನ ಮಾಡ್ತಾ ಇದ್ದಾರೆ. ಈಗಲೂ ಬೀಡಿ ಮಾ ಬೀಡಿ ಕಟ್ಟಿ ಮಾಡಿದ ಸಾಧನೆಗಳು ಹೇಳುವಷ್ಟು ಹೇಳಲಿಕ್ಕಿಲ್ಲ. ಅಂದರೆ ಈಗ ಎಷ್ಟು ಎಜುಕೇಷನ್ ಕೊಟ್ಟು ಮಕ್ಕಳಿಗೆ ಕಲಿಸಿ ಎಷ್ಟೇ ದೊಡ್ಡ ದೊಡ್ಡ ಪೋಸ್ಟ್ಗಳಲ್ಲಿ ಇರಬಹುದು, ಆದರೆ ನಾವು ಸಣ್ಣವರಿರಬೇಕಾದ್ರೆ ಈ ಬೀಡಿ ಕಟ್ಟಿ ಹೊಟ್ಟೆ ತುಂಬಿಸ್ತಾ ಇದ್ವಿ ನೋಡಿ. ಅದಕ್ಕಿದ್ದ ಬೆಲೆ ಈಗಿನ ಯಾವ ದೊಡ್ಡ ದೊಡ್ಡ ಕೆಲಸಗಳಿಗೂ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಮೂರು ಹೊತ್ತು ಹಸಿವು ನೀಗಿಸಿದೆ ನಮ್ಮ ಈ ಬೀಡಿ ಅಲ್ವಾ. ಎಷ್ಟೋ ಜನರ ಈಗಲೂ ಕೂಡ ಎಷ್ಟೋ ಜನ ಜೀವನಾಗಿ ಹೋಗಿದೆ ಈ ಬೀಡಿ.
ಬೀಡಿ ಅಂದರೆ ಏನು ಸಣ್ಣ ಕೆಲಸ ಅಲ್ಲ, ಅಥವಾ ತುಂಬ ತಾಸಾರ ಮಾಡುವಂಥ ಕೆಲಸ ಕೂಡ ಅಲ್ವೇ ಅಲ್ಲ. ಬೀಡಿಯ ಬಗ್ಗೆ ಎಷ್ಟು ಹೇಳಿದರೆ ಸಾಲಲ್ಲ. ಯಾಕಂದರೆ ನಾನಂತೂ ಬೀಡಿ ಈಗಲೂ ಕಟ್ತಾನೆ ಇದ್ದೇನೆ, ನೀವು ನೋಡ್ತಾ ಇರ್ಬೋದು ನಾನು ಈಗಲೂ ಬೀಡಿ ಕಟ್ತಾ ಇದ್ದೇನೆ. ಕೆಲವು ಸಲ ಟೈಮ್ ಸಿಗಲ್ಲ ಬೀಡಿ ಕಟ್ಟಲಿಕ್ಕೆ, ಆ ಸಿಕ್ಕಿದ ಟೈಮಲ್ಲಿ ಅಂತೂ ಬೀಡಿ ಕಟ್ತೇನೆ. ನೋಡಿ, ಇದೇ ಥರ ನಕ್ಕ ಹಾಕಿ ನೀವು ಕಟ್ಟು ಹಾಕಿದರೆ ನಿಮ್ಮ ಬೀಡಿ ಕೂಡ ಒಂದೇ ರೀತಿ ಬರ್ತದೆ. ನಾನು ಯಾವಾಗಲೂ ಫಸ್ಟ್ ಈ ಥರ ಎಲ್ಲ ಕಟ್ಟಿ ಇಟ್ಕೊಳ್ಳೋದು ಬೀಡಿ, ಆಮೇಲೆ ಎಲ್ಲ ನಕ್ಕ ಹಾಕ್ತಾ ಬರೋದು. ನಾನಂದರೆ ಕೆಲವರು ಕಟ್ಟಬೇಕಾದ್ರೇ ನಕ್ಕ ಹಾಕ್ತಾ ಹೋಗ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ಕಟ್ತಾರೆ. ಯಾ ಒಬ್ಬೊಬ್ಬರಿಗೆ ಒಂದೊಂದು ಥರ ಅದು ಸುಲಭ ಅನ್ನಿಸ್ತದೆ, ಕೆಲವರಿಗೆ ಇದು ಸುಲಭ ಅನ್ನಿಸ್ತದೆ. ನಾನಂತೂ ಇದೇ ಥರ, ನನ್ನ ಅಪ್ಪ ಕೂಡ ಹಾಗೆ ಬೀಡಿ ಎಲ್ಲ ಇದೇ ಥರ ಕಟ್ಟಿಟ್ಟು ಮತ್ತೆ ನಕ್ಕ ಹಾಕ್ತಾ ಇದ್ದರು. ಕಟ್ಟಬೇಕಾದ್ರೇ ನಕ್ಕ ಹಾಕ್ತಾ ಹೋಗ್ತಾ ಇರಲಿಲ್ಲ, ಕಟ್ಟಿಟ್ಟು ಮನ್ ನತ್ ಮನ್ ಸಾರಿ ಮತ್ತೆ ಲಾಸ್ಟಿಗೆಲ್ಲ ನಕ್ಕ ಹಾಕ್ತಾಯಿದ್ರು. ಈಗ ನಕ್ಕ ಹಾಕಿ ಎಲ್ಲ ಆದಮೇಲೆ ನಾನಿಲ್ಲಿ ಕಟ್ಟು ಹಾಕ್ತಾ ಇದ್ದೇನೆ ನೋಡಿ. ಒಳಗೆ ನಿಮಗೆ ಕಾಣ್ತಾ ಇರ್ಬೋದು, ಮೇಲೆ ಮಿಡ್ಲಲ್ಲಿ ಒಳಗಡೆ ನಾಲ್ಕು ನಾಲ್ಕು ಮತ್ತು ಮೂರು ಈ ಥರ ಸೆಟ್ ಮಾಡಿ ಹೊರಗಡೆ ಹದಿನಾಲ್ಕು ಬೀಡಿ ಬಂದರೆ ನಿಮ್ಮ ಕಟ್ಟು ಕೂಡ ಹಾಗೆ ಇಪ್ಪತ್ತೈದು ಬೀಡಿಯ ಕಟ್ಟು ಕೂಡ ಪರ್ಫೆಕ್ಟಾಗಿ ಬರ್ತದೆ. ಇಲ್ಲಿ ನೋಡಿ, ಒಂದೇ ಒಂದು ಬೀಡಿ ಉದ್ದ ಗಿಡ್ಡ ಏನಿಲ್ಲ, ನಾನು ನಿಮಗೆ ಸರಿಯಾಗಿ ತೋರಿಸ್ತೇನೆ ನೋಡಿ. ಇಟ್ಟು ಒಂದೇ ಒಂದು ಬೀಡಿ ಉದ್ದ ಗಿಡ್ಡ ಅಂತ ಬರಲೇ ಇಲ್ಲ, ಒಂದೇ ಥರ ಬಂದಿದೆ. ಒಂದು ಬೀಡಿ ಕೂಡ ನಾನು ಹೇಳಿದಾಗೆ ಉದ್ದ ಗಿಡ್ಡ ಬರೋದಿಲ್ಲ ಈ ಥರ ಕಟ್ ಬೀಡಿ ಕಟ್ಟಿದರೆ. ಕೆಲವರು ಬೀಡಿ ತುಂಬ ಉದ್ದ ಗಿಡ್ಡ ಉದ್ದ ಗಿಡ್ಡ ಬರ್ತದೆ, ಆ ಥರ ಬಂದರೆ ಬೀಡಿ ನೋಡಲಿಕ್ಕೂ ಕೂಡ ಚಂದವೇ ಕಾಣೋದಿಲ್ಲ. ಬ್ರಿಂಚಲ್ಲಿ ಕೂಡ ಹಾಗೆ ತುಂಬ ಕಿತ್ತು ಹಾಕ್ತಾರಂತ ಬೀಡಿಯನ್ನು. ಈಗ ನೋಡಿ, ನಾನು ಸ್ವಲ್ಪ ಬೀಡಿ ಕಲರ್ ಇತ್ತು, ಆ ಬೀಡಿಯನ್ನೆಲ್ಲ ಒಳಗೆ ಕವರ್ ಮಾಡಿಕೊಳ್ತಾ ಇದ್ದೇನೆ. ಲಾಸ್ಟ್ ಟೈಮ್ ಒಬ್ಬರು ಕೇಳಿದರು, ನೀವೇನು ಬೀಡಿ ಉಲ್ಟ ಇಟ್ಟು ತಿರುಗಿಸ್ತೀರಾ ಅಂತ. ನನಗೆ ಈ ಈ ಥರ ಕಂಫರ್ಟೇಬಲ್ ಅನ್ನಿಸ್ತೆ, ಅದಕ್ಕೆ ನಾನು ಈ ಥರವೇ ಬೀಡಿ ತಿರುಗಿಸೋದು. ಕೆಲವರು ಸೀದಾ ಇಟ್ಟು ಕೂಡ ತಿರುಗಿಸ್ತಾರೆ. ನೋಡಿ, ಒಂದೇ ಒಂದು ಬೀಡಿ ಉದ್ದ ಗಿಡ್ಡ ಇಲ್ಲ, ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳಿ ನೀವು ನೋಡ್ತಾ ಇರ್ಬೋದು. ನಾನು ಹೇಳಿದೆಲ್ಲ, ಬೀಡಿ ನೀವು ಇದೇ ಥರ ಫಾಲೋ ಮಾಡಿ ನೀವು ಬೀಡಿ ಕಟ್ಟಿದರೆ ನಿಮ್ಮ ಬೀಡಿ ಕೂಡ ತುಂಬ ಚೆಂದಾಗಿ ಬರ್ತದೆ. ತುಂಬ ಜನ, ನಾನು ಲಾಸ್ಟ್ ಟೈಮ್ ಈ ವಿಡಿಯೋ ಮಾಡಿದಾಗ ಅದಕ್ಕೆ ತುಂಬ ಜನ ರೆಸ್ಪಾನ್ಸ್ ಕೊಟ್ಟಿದ್ದರು, ತುಂಬ ಜನ ಕಮೆಂಟ್ ಮಾಡಿದರು. ಕೆಲವರು ತುಳುವಲ್ಲಿ, ಕನ್ನಡದಲ್ಲಿ, ಬ್ಯಾರಿಯಲ್ಲಿ ಎಲ್ಲ ಭಾಷೆಯಲ್ಲಿ ಕೂಡ ತುಂಬ ರೆಸ್ಪಾನ್ಸ್ ಕೊಟ್ಟಿದ್ದರು. ಯಾನ್ ಇತ್ತಲ ಬೀಡಿ ಕಟ್ಟೊಂದುಲ್ಲೆ, ನಮ್ಮ ಇತ್ತಲ ಬೀಡಿ ಕಟ್ಟೊಂದುಲ್ಲೇರು. ಒಬ್ಬರು ಹೇಳಿದರು, ಅವರು ಮಕ್ಕಳ ಮದುವೆ ಎಲ್ಲ ಮಾಡಿದ್ದೇ ಬೀಡಿ ಕಟ್ಟಿ ಅಂತೆ. ಅವ್ರ ಮನೆಯಲ್ಲಿ ನಾಲ್ಕು ಹೆಣ್ಮಗಳು ಹೆಣ್ಮಕ್ಕಳು ಮತ್ತು ಅವರು ಇದ್ದದಂತೆ, ತಂದೆ ಇಲ್ಲ ಅಂತೆ. ಆದರೂ ಅವರು ಬೀಡಿ ಕಟ್ಟಿಯೇ ಮಕ್ಕಳಿಗೆಲ್ಲ ಎಜುಕೇಷನ್ ಕೊಟ್ಟು ಮದುವೆ ಕೂಡ ಮಾಡಿಸಿದ್ದಾರಂತೆ.
ತುಂಬ ಜನ ಹೇಳ್ತಾಯಿದ್ರು. ನಾನು ಈಗ ಮತ್ತೊಬ್ಬರು ಹೇಳಿದರು, ನಾನೀಗ ಲಾ ಕಲಿತಾ ಇದ್ದೇನೆ, ನನ್ನ ಅಮ್ಮ ಬೀಡಿ ಕಟ್ಟಿಯೇ ನನ್ನನ್ನು ಲಾ ಕಲಿಸಿದ್ದು ಅಂತ ಹೇಳಿ. ಇದೇ ಥರ ತುಂಬ ಜನ ರೆಸ್ಪಾನ್ಸ್ ಮಾಡಿದರು, ಕಮೆಂಟೆಲ್ಲ ತುಂಬ ಜನ ಮಾಡಿದರು. ನೀವು ಬೀಡಿಯ ಬಗ್ಗೆ ಹೇಳಿ ನಮಗೆ ತುಂಬ ಇಷ್ಟ ಆಯಿತು, ತುಂಬ ಖುಷಿ ಆಯಿತು. ಇಲ್ದಿದ್ದರೂ ಈಗಲೂ ಕಣ್ಮರೆ ಆಗ್ತಿರುವಂತಹ ದುಡಿಮೆ ಇದು, ಆದರೆ ಅದನ್ನು ನೀವು ನೆನಪಿಟ್ಕೊಂಡು ವೀಡಿಯೋ ಮಾಡಿದ್ದಕ್ಕೆ ನಮಗೆ ತುಂಬ ಇಷ್ಟ ಆಯಿತು ಅಂತ ಹೇಳಿ ತುಂಬ ಜನ ಸಪೋರ್ಟ್ ಮಾಡಿದ್ದೀನ. ಸೊ ಯಾರೆಲ್ಲ ನನ್ನ ವೀಡಿಯೋ ವೀಡಿಯೋಸ್ಗೆ ತುಂಬ ಸಪೋರ್ಟ್ ಮಾಡಿ ಕಮೆಂಟ್ ಮಾಡಿದ್ರು ನೋಡಿ, ಅವರಿಗೆಲ್ಲರಿಗೂ ನಾನು ಈ ವಿಡಿಯೋದಲ್ಲಿ thank you ಅಂತ ಹೇಳ್ತಾ ಇದ್ದೇನೆ. ಯಾಕಂದರೆ ನನಗೆ ಗೊತ್ತಿದೆ ಈ ಬೀಡಿಯಲ್ಲಿ ಎಷ್ಟು ಕಷ್ಟ ಇದೆ. ಬೀಡಿ ಹೇಳುವಷ್ಟು ಸುಲಭ ಏನಿಲ್ಲ, ಅದರ ಯಾವ ಕೆಲಸವೂ ಸುಲಭವೇನಿಲ್ಲ, ಎಲ್ಲವೂ ಕಷ್ಟವೇ. ಆದರೆ ತಾತ್ಸಾರ ಭಾವದಿಂದ ನೋಡುವ ಕೆಲಸ ಹೇಳಿದರೆ ಬೀಡಿ ಬೀಡಿ ಕಟ್ಟುವುದು ಹೇಳಿದ್ರೇ ಕೆಲವರು ತುಂಬ ಯಬಾ ಬೀಡಿಯಾ ಅಂತ ಹೇಳಿ ಅಷ್ಟು ನೆಗ್ಲೆಕ್ಟ್ ಮಾಡ್ತಾರೆ. ಸೊ ಆ ಥರ ಮಾಡಲಿಕ್ಕೆ ಹೋಗಬೇಡಿ, ಯಾಕಂದರೆ ಕದ್ದಂತೂ ತಿನ್ನೋದಿಲ್ಲ. ನಾವು ಮನೆಯಲ್ಲಿ ಕೂತಾದರೂ ದುಡ್ದು ತಿಂತೇವೆ ನೋಡಿ, ಅದೇ ಸಂತೋಷ. ಸೊ ಹಾಗಾಗಿ ಯಾವ ಕೆಲಸವನ್ನು ಕೂಡ ತಾತ್ಸಾರ ಭಾವದಿಂದ ನೋಡಬೇಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಇವತ್ತಿನ ಬೀಡಿ ಕಟ್ಟುವುದು ಹೇಗೆ ಪರ್ಫೆಕ್ಟಾಗಿ ಉದ್ದ ಗಿಡ್ಡ ಬರದೆ ಒಂದೇ ಥರ ಬೀಡಿ ಹೇಗೆ ಕಟ್ಟುವುದು ಅಂತ ಹೇಳಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳಿ ಇವತ್ತಿನ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೇನೆ. Thank you.